ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ಇಂದು ನವರಾತ್ರಿಯ ನಾಲ್ಕನೇ ದಿನ, ಅಂದ್ರೆ ದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯನ್ನ ಪೂಜಿಸಲಾಗುತ್ತದೆ. ಕೂಷ್ಮಾಂಡ ದೇವಿಯು ಎಂಟು ಕೈಗಳನ್ನ ಹೊಂದಿದ್ದಾಳೆ. ಆದ್ದರಿಂದ ಅವಳನ್ನ ಅಷ್ಟಭುಜ ದೇವಿ ಅಂತಲೂ ಕರೀತಾರೆ. ಸಂಸ್ಕೃತದಲ್ಲಿ ಬ್ರಹ್ಮಾಂಡ ಎಂದು ಕರೆಯಲ್ಪಡುವ ಇಡೀ ವಿಶ್ವವನ್ನ ಈಕೆಯು ತನ್ನ ನಗುವಿನ ಮೂಲಕ ಸೃಷ್ಟಿಸಿದಳು ಎಂದು ಹೇಳ್ತಾರೆ. ಹಾಗಿದ್ರೆ ಈ ದೇವಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಈ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ. ಪುರಾಣಗಳ ಪ್ರಕಾರ ಈ ಬ್ರಹ್ಮಾಂಡವು ತೀವ್ರವಾದ ಕತ್ತಲೆಯಲ್ಲಿ ಮುಳುಗಿತ್ತು. ಆದಿಶಕ್ತಿ ಸ್ವರೂಪಳಾದ ಕೂಷ್ಮಾಂಡ ದೇವಿ ತನ್ನ ಮುಗುಳ್ನಗೆಯ ಮೂಲಕ ಪ್ರಖರವಾದ ಬೆಳಕನ್ನ ಸೃಷ್ಟಿಸಿದಳು. ಈ ಬೆಳಕಿನ ಶಕ್ತಿಯಿಂದಲೇ ಗ್ಯಾಲಕ್ಸಿಗಳು, ಗ್ರಹಗಳು, ಸಸ್ಯಗಳು, ಪ್ರಾಣಿಗಳು ಸೇರಿದಂತೆ ಇಡೀ ಸೃಷ್ಟಿ ಅಸ್ತಿತ್ವಕ್ಕೆ ಬಂದಿತು. ಹೀಗಾಗಿ ಈ ದೇವಿಯನ್ನ ಆದಿಶಕ್ತಿ ಎಂದು ಕರೀತಾರೆ. ಸೃಷ್ಟಿ ಕಾರ್ಯ ಮುಗಿದ ಮೇಲೆ ಈ ದೇವಿಯೇ ಸೂರ್ಯನಿಗೆ ಶಕ್ತಿ ಮತ್ತು ಉಷ್ಣತೆಯನ್ನ ತುಂಬ್ತಾಳೆ. ವಿಶ್ವಕ್ಕೆ ಬೆಳಕು ಮತ್ತು ಶಾಖವನ್ನ ನೀಡುವ ಸೂರ್ಯನಿಗೂ ಶಕ್ತಿಯ ಮೂಲ ಇವಳೇ ಆಗಿದ್ದಾಳೆ. ಕೂಷ್ಮಾಂಡಳು ಸೂರ್ಯಲೋಕದಲ್ಲಿ ವಾಸಿಸುವ ಸಾಮರ್ಥ್ಯವನ್ನ ಹೊಂದಿದ್ದು ತನ್ನ ಪ್ರಕಾಶಮಾನವಾದ ತೇಜಸ್ಸಿನಿಂದಲೇ ಇಡೀ ವಿಶ್ವವನ್ನ ಬೆಳಗಿಸ್ತಾಳೆ. ಅವಳ ಮಂದಹಾಸವು ಬ್ರಹ್ಮಾಂಡದಾದ್ಯಂತ ಜೀವ, ಸಂತೋಷ ಮತ್ತು ಭರವಸೆಯ ಕಂಪನಗಳನ್ನು ಕಳುಹಿಸುತ್ತದೆ ಎಂಬುದು ನಂಬಿಕೆಯಾಗಿದೆ. ದುರ್ಗಾ ಸಪ್ತಶತಿಯ ಪ್ರಕಾರ ಸೌರವ್ಯೂಹದ ಕಾರ್ಯನಿರ್ವಹಣೆಯನ್ನ ನಿಯಂತ್ರಿಸುವವಳು ಈಕೆ. ಸೂರ್ಯನ ತಿರುಳು ಕೂಷ್ಮಾಂಡ ದೇವಿಯ ನಿವಾಸಿ ಎಂದು ನಂಬಲಾಗಿದೆ. ಸೂರ್ಯನಿಗೆ ಬೆಳಕು ನೀಡಲು ಮತ್ತು ಬೆಳಕನ್ನ ಹೊರಸೂಸಲು ಶಕ್ತಿಯನ್ನ ಒದಗಿಸುವವಳು ಈ ಕೂಷ್ಮಾಂಡ ದೇವತೆ. ಕೂಷ್ಮಾಂಡ ದೇವಿಯನ್ನ ಎಂಟು ತೋಳುಗಳ ದೇವತೆಯಾಗಿ ಚಿತ್ರಿಸಲಾಗುತ್ತೆ. ಅವಳ ಏಳು ಕೈಗಳಲ್ಲಿ ಕಮಂಡಲು, ಬಿಲ್ಲು, ಬಾಣ, ಕಮಲ, ಅಮೃತದ ಪಾತ್ರೆ, ಗದೆ ಮತ್ತು ಚಕ್ರವನ್ನ ಹಿಡಿದಿದ್ದಾಳೆ. ಎಂಟನೇ ಕೈಯಲ್ಲಿ ಎಂಟು ಸಿದ್ಧಿಗಳು ಮತ್ತು ಒಂಬತ್ತು ನಿಧಿಗಳನ್ನ ಹೊಂದಿರುವ ಜಪಮಾಲೆಯನ್ನ ಹಿಡಿದಿದ್ದಾಳೆ. ಈಕೆಯು ಧರ್ಮವನ್ನ ಪ್ರತಿನಿಧಿಸುವ ಸಿಂಹದ ಮೇಲೆ ಸವಾರಿ ಮಾಡ್ತಾಳೆ. ಪುರಾಣಗಳಲ್ಲಿ ಹೇಳುವಂತೆ ಸೃಷ್ಟಿಯ ಮುಂಚೆ ಎಲ್ಲೆಡೆ ಕತ್ತಲೆಯೇ ತುಂಬಿತ್ತು. ಆ ಸಮಯದಲ್ಲಿ ಮಹಾಶಕ್ತಿ ಸ್ವರೂಪವಾದ ದೇವಿ ತನ್ನ ಪ್ರಕಾಶಮಯ ನಗೆಯಿಂದ ಬ್ರಹ್ಮಾಂಡವನ್ನ ಸೃಷ್ಟಿಸ್ತಾಳೆ. ಆ ಪ್ರಕಾಶದಿಂದ ವಿಶ್ವದಲ್ಲಿ ಸೂರ್ಯ, ಚಂದ್ರ, ಗ್ರಹಗಳು, ಜೀವ ಜಗತ್ತು ಎಲ್ಲವೂ ಉಂಟಾಗತ್ತೆ. ಆದ್ದರಿಂದ ಕೂಷ್ಮಾಂಡ ದೇವಿ ಸೃಷ್ಟಿಕರ್ತೆ ಶಕ್ತಿಯ ಪ್ರತೀಕಳಾಗಿ ಪೂಜಿಸಲ್ಪಡ್ತಾಳೆ.
Kushmanda ದೇವಿಯ ಆರಾಧನೆಯು ಕೇವಲ ಆಧ್ಯಾತ್ಮಿಕ ಫಲಗಳನ್ನು ನೀಡುವುದಲ್ಲದೆ ಜ್ಯೋತಿಷ್ಯದಲ್ಲಿ ಹೃದಯ ಚಕ್ರವನ್ನ ಪ್ರತಿನಿಧಿಸುತ್ತಾಳೆ. ಈ ದೇವಿಯನ್ನ ಪೂಜಿಸುವುದರಿಂದ ಭಕ್ತರ ಹೃದಯವು ಜಾಗೃತಗೊಳ್ಳುತ್ತೆ. ಆಂತರಿಕ ಶಾಂತಿ, ಪ್ರೀತಿ ಮತ್ತು ಕರುಣೆಯ ಭಾವನೆಗಳು ಹೆಚ್ಚಾಗುತ್ತವೆ. ಯೋಗ ಮತ್ತು ಧ್ಯಾನ ಮಾಡುವವರು ಈಕೆ ಆಳುವ ಹೃದಯ ಚಕ್ರದ ಮೇಲೆ ಹೆಚ್ಚಿನ ಗಮನವನ್ನ ನೀಡ್ತಾರೆ ಅಂತ ಹೇಳ್ಬೋದು. ದೇವಿಯ ಕೃಪೆಯಿಂದ ಆರೋಗ್ಯ, ಐಶ್ವರ್ಯ, ಉತ್ಸಾಹ, ಚೈತನ್ಯ ಮತ್ತು ಮನೋಬಲ ನಿಮ್ಮೆಲ್ಲರಿಗೆ ದೊರೆಯಲಿ. ಮನಸ್ಸಿನ ನಕಾರಾತ್ಮಕತೆ ದೂರವಾಗಿ ಹೊಸ ಉತ್ಸಾಹದಿಂದ ಜೀವನ ನಡೆಸುವಂತೆ ಆ ಕೂಷ್ಮಾಂಡ ದೇವಿ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಮತ್ತೊಂದು ದೇವಿಯ ಕಥೆಯ ಜೊತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.